ಬೆಳಗಾವಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ಗೆ ನಾಮನಿರ್ದೇಶಕ ಸದಸ್ಯರಾಗಿ ಶಾಸಕ ಅಶೋಕ್ ಪಟ್ಟಣ ಆಯ್ಕೆ. ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಸರ್ಕಾರದ ಅಧೀನ ಕಾರ್ಯದರ್ಶಿ ರಂಗನಾಥ ಜಿ ಅವರು ರಾಮದುರ್ಗದ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಪ್ರತಿಷ್ಠಿತ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ಗೆ ನಾಮನಿರ್ದೇಶಕ ಸದಸ್ಯ ಸ್ಥಾನಕ್ಕೆ ಆಯ್ಕೆ ಮಾಡಿ ಆದೇಶ ಹೊರಡಿಸಿದ ಹಿನ್ನೆಲೆಯಲ್ಲಿ ರಾಮದುರ್ಗ ಪಟ್ಟಣದ ಹುತಾತ್ಮ ಸರ್ಕಲ್ನಲ್ಲಿ ಅಶೋಕ್ ಪಟ್ಟಣ್ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಿದರು.
ಏ ಅಣ್ಣಾರ್ ಸ್ವಲ್ಪ ಮುಂದೆ ಬರ್ರಿ, ಅಲ್ಲಿ ಗಾಡಿಗಳು ಅದ. ಅಗಲಾಗ್ರ ಅಗಲಾಗ್ರ.
ಆಯ್ತನಪ್ಪ, ಹೋಗೋಣ. ಏನು ರೈತರಿಗೆ ಆದಷ್ಟು ನಾವು ಸಹಾಯ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು, ನೀವು ರೈತರಿಗೆಲ್ಲ ಸಹಾಯ ಮಾಡ್ಬೇಕಪ್ಪ, ನಮ್ಮ ಪಕ್ಷದಿಂದ ಒಳ್ಳೇದು ಮಾಡ್ಲಿ ಅಂತೇಳಿ ಅವರು ನಮಗೆ ಮಾಡಿದ್ದಾರೆ.
ಸರ್, ಮೊದಲೇ ನಿರ್ಧಾರ ಆಗಿತ್ತ ಅವ್ರು ಆಗ್ತಾರಂತ? ಈಗಾಗಲೇ ಸೌದಿ ಅವರು ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ರು, ನಿಮ್ಮನ್ನ ನಾಮಿನೇಟ್ ಮಾಡ್ತೀನಿ ಅಂತ.
ಇಲ್ಲ, ಸೌದಿ ಅವರಲ್ಲ, ಈಗ ಸೌದಿ ಅವ್ರದ್ದು ಅವರು ಮಾತು ಕೊಟ್ಟಿದ್ರು ಯುನಾನಿಮಸ್, ಅದೇನೋ ಬೇರೆ ಬೇರೆ ಥರ ಆಯಿತು. ಈಗ ಜಿಲ್ಲಾ ಸಚಿವರು, ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರು, ಮುಖ್ಯಮಂತ್ರಿಗಳೆಲ್ಲ ಸೇರಿ ನನಗೆ ನಾಮಿನೇಷನ್ ಮಾಡಿದ್ರೆ ಅವ್ರಿಗೆ ಧನ್ಯವಾದಗಳು. ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಸತೀಶ್ ಜಾರಕಿಹೊಳಿ ಎಲ್ಲರೂ ಸೇರಿ ನನಗೆ ಪಕ್ಷದ ದುಡಿಬೇಕು ಮತ್ತು ರೈತರಿಗೆ ಸಹಾಯ ಮಾಡ್ಬೇಕು ಅಂತೇಳಿ ನನಗೆ ನಾಮಿನೇಷನ್ ಮಾಡಿದ್ದಾರೆ.
ಸರ್, ರಾಮದುರ್ಗ ತಾಲೂಕಿನಿಂದ ಇಬ್ರು ಸರ್, ಒಬ್ರು ನಾಮಿನೇಟ್.